ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ
ತನ್ನ ಜೀವನಕ್ಕಾಗಿ ಬೆಳೀತಿದ್ದಂತಹ ಸೌತೆಕಾಯಿಗಳನ್ನ ಗಣಪತಿ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ರು. ಅದಕ್ಕಾಗಿ ಸೌತಡ್ಕ ಅಂತ ಹೆಸರು ಕ್ಷೇತ್ರಕ್ಕೆ ಬಂತು.
ಮಗಳು ಮಗುಗೆ ಬಾಯಿ ಬರ್ತಾ ಇರಲಿಲ್ಲ ಸರಿಯಾಗಿ. ನಾಲ್ಕು ವರ್ಷ ಆದ್ರೂ ಬಾಯಿ ಬರ್ತಾ ಇರಲಿಲ್ಲ ಸರಿಯಾಗಿ. ಈ ಸತಿ ಎಲ್ಲ ಚೆನ್ನಾಗಿ ಮಾತಾಡ್ತಾನೆ, ಸ್ಕೂಲ್ಗೆ ಹೋಗ್ತಾ ಇದ್ದಾನೆ.
ಗುಣಗುರವೇ ಗುರುದೈ.
ನಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುವ ವಿಘ್ನ ವಿನಾಶಕ, ನಮ್ಮ ಎಲ್ಲ ಆಸೆಗಳನ್ನು ಈಡೇರಿಸುವ ವಿಜಯ ವಿನಾಯಕ ಶ್ರೀ ಗಣೇಶನ ಚತುರ್ಥಿ ಅಂದ್ರೆ ಎಲ್ಲ ಹಿಂದೂಗಳಿಗೂ ಸಂಭ್ರಮವೋ ಸಡಗರವೋ. ಗಣೇಶನ ಜನ್ಮದಿನ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನವಾದ ಇಂದು ದಕ್ಷಿಣ ಕನ್ನಡದ ಹಚ್ಚ ಹಸಿರಿನ ನಡುವೆ ನೆಲೆ ನಿಂತ ಗಣೇಶನನ್ನು ನೋಡೋಣ ಬನ್ನಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿರುವ ಸೌತಡ್ಕದ ಶ್ರೀ ಮಹಾಗಣಪತಿ ಕ್ಷೇತ್ರ ಜಿಲ್ಲೆಯ ಅನೇಕ ಸಿದ್ಧಿ ಕ್ಷೇತ್ರಗಳಲ್ಲಿ ಒಂದು. ಪ್ರಶಾಂತವಾದ ಹಚ್ಚ ಹಸಿರಿನ ಮಧ್ಯೆ ತೆರೆದ ಮೈದಾನದಲ್ಲಿ ಶ್ರೀ ಮಹಾಗಣಪತಿಯ ಪ್ರತಿಷ್ಠಾಪನೆಗೊಂಡಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆಗಳು ಭಕ್ತರಿಗೆ ದರ್ಶನವನ್ನು ನೀಡುತ್ತಿದೆ. ಈ ದೇವಾಲಯಕ್ಕೆ ಬಂದು ಗಣಪತಿ ಪೂಜೆ ಮಾಡಿಸಿ ಹರಕೆಯನ್ನು ಕಟ್ಟಿಕೊಂಡು ಹರಕೆ ಈಡೇರಿದ ಬಳಿಕ ಇಲ್ಲಿಗೆ ಬಂದು ಗಂಟೆಯನ್ನು ಕಟ್ಟುವ ಸಂಪ್ರದಾಯವಿದೆ.
ನಾನು ಮೈಸೂರಿಂದ ಬಂದಿರೋದು. ನಾವು ನನ್ನ ಹೆಸರು ರಮೇಶ್ ಅಂತ. ನಾವು ನಮ್ಮ ಮಗಳಿಗೆ ಮಗಳು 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 ಮಗುಗೆ ಬಾಯಿ ಬರ್ತಾ ಇರಲಿಲ್ಲ ಸರಿಯಾಗಿ. ನಾಲ್ಕು ವರ್ಷ ಆದ್ರೂ ಬಾಯಿ ಬರ್ತಾ ಇರಲಿಲ್ಲ ಸರಿಯಾಗಿ. ಈಗ ಹೋದ ಸತಿ ಬಂದಾಗ ನನ್ನ ಮಗಳು ಹರಕೆ ಹೊತ್ಕೊಂಡ್ಳು. ಇಲ್ಲಿ ನನಗೆ ನನ್ನ ಮಗುಗೆ ಬಾಯಿ ಬಂದರೆ ಕ್ಲೀನಾಗಿ ಮಾತಾಡಿದ್ರೆ ಬಂದರೆ ನನಗೆ ಗಂಟೆ ಕಟ್ತೀನಿ ಅಂತಂದ್ಬಿಟ್ಟು. ಸೊ ಇವತ್ತು ಈ ಸತಿ ಬಂದಿದ್ದೀವಿ. ಈ ಸತಿ ಎಲ್ಲ ಚೆನ್ನಾಗಿ ಮಾತಾಡ್ತಾನೆ, ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಯು ಕೆ ಜಿ ಹೋಗ್ತಾ ಇದ್ದಾನೆ ಅವನು. ಸೊ ಈಗ ಎಲ್ಲ ಭಗವಂತ ಬ ಮಗುಗೆ ಬಾಯಿ ಬರೆಸೋದ್ರಿಂದ ಈ ಗಂಟೆನ ಗಂಟೆ ಗಂಟೆ ಹರಕೆ ತೀರ್ಸೋಕೆ ಈ ಗಂಟೆ ಕಟ್ಟಿ ಕಟ್ಟಿದ್ದೀವಿ ಅಷ್ಟೇ.
ಸೌತಡ್ಕ ಸ್ಥಳ ಪುರಾಣದ ಪ್ರಕಾರ ರಾಜಮನೆತನದಿಂದ ಪೂಜಿಸಲ್ಪಟ್ಟ ಎಂಟುನೂರು ವರ್ಷಗಳಷ್ಟು ಹಳೆಯದಾದ ಗಣಪತಿ ದೇವಾಲಯವು ಒಮ್ಮೆ ಶತ್ರುಗಳಿಂದ ನಾಶವಾಯಿತು. ದೇಗುಲದಲ್ಲಿದ್ದ ಗಣಪತಿಯ ಸುಂದರ ಮೂರ್ತಿಯನ್ನು ಶತ್ರುಗಳು ಧ್ವಂಸ ಮಾಡಬಾರದೆಂಬ ಉದ್ದೇಶದಿಂದ ಸ್ಥಳೀಯ ದನ ಕಾಯುವವರು ಅದನ್ನು ಕೊಂಡೊಯ್ದು ಸೌತೆಕಾಯಿಯನ್ನು ಹೇರಳವಾಗಿ ಬೆಳೆಯುತ್ತಿದ್ದ ಜಾಗದಲ್ಲಿ ಪ್ರತಿಷ್ಠಾಪಿಸಿದರು.
ಸಾಮಾನ್ಯ ಒಂದು ಹನ್ನೆರಡನೇ ಶತಮಾನದ ಶತಮಾನದಲ್ಲಿ ಈ ದನಗಳನ್ನು ಕಾಯ್ತಾ ಗೋಪಾಲರು ಕಾಡಿಗೆ ಮಾಡಬೇಕು ಅಂತಾದರೆ ಕಾಡಲ್ಲಿ ಅವರಿಗೆ ಸಿಕ್ಕಿರುವಂಥ ಗಣಪತಿ ಅವರದನ್ನು ತ ಇಲ್ಲಿ ಈ ಸ್ಥಳದಲ್ಲಿ ತಂದು ಕಲ್ಲಿನ ಮೇಲೆ ಇಟ್ಟು ಪೂಜೆ ಮಾಡ್ತಾಯಿದ್ರು. ತನ್ನ ಜೀವನಕ್ಕಾಗಿ ಬೆಳೀತಿದ್ದಂತಹ ಸೌತೆಕಾಯಿಗಳನ್ನು ಗಣಪತಿ ದೇವರಿಗೆ ನೈವೇದ್ಯ ಮಾಡ್ತಾಯಿದ್ರು. ಅದಕ್ಕಾಗಿ ಸೌತಡ್ಕ ಅಂತ ಹೆಸರು ಕ್ಷೇತ್ರಕ್ಕೆ ಬಂತು. ಗಣಪತಿ ಸ್ವಪ್ನದಲ್ಲಿ ಹೇಳಿದಂತೆ ನೀವು ಗುಡಿ ಕಟ್ಟೋದು ಬೇಡ, ಗುಡಿ ಕಟ್ಟುವಂತಹ ಶಕ್ತಿ ನಿಮ್ಮಲ್ಲಿದ್ದರೆ ಅದರ ಶಿಖರ ಕಾಶಿ ವಿಶ್ವನಾಥನೇ ಕಾಣುವಷ್ಟು ಎತ್ತರಕ್ಕೆ ಕಟ್ಟಬೇಕು, ಅದು ಒಂದೇ ದಿನದಲ್ಲಿ ಕಟ್ಟಿ ಮುಗಿಸಬೇಕು ಅಂತೇಳಿ ಅಪ್ಪಣೆ ಮಾಡಿದರು. ಆ ರೀತಿ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಗಣಪತಿಯ ಗುಡಿ ಗೋಪುರ ಯಾವುದು ಬೇಡ, ಅವರಿಗೆಲ್ಲ ಈ ಪ್ರಕೃತಿಯೇ ಬೇಕಾಗಿರೋದ್ರಿಂದ ಇವತ್ತಿಗೂ ಬಯಲಲ್ಲೇ ನಿಂತಿರೋಂಥ ಗಣಪತಿ. ಅದೇ ರೀತಿ ಕ್ಷೇತ್ರದ ವಿಶೇಷ ಅಂತ ಹೇಳಿದರೆ ಯಾ ನಮಗೆ ಇಲ್ಲಿ ಯಾವುದೇ ಮಡಿ ಮೈಲಿಗೆ ಅನ್ನೋ ಭೇದ ಇಲ್ಲ, ಪ್ರಾಣಿ ಪಕ್ಷಿ ಅನ್ನೋ ಭೇದ ಇಲ್ಲ. ನಾವು ಪೂಜೆ ಮಾಡ್ತಾ ಇರಬೇಕು ಅಂತಂದರೆ ದನಗಳು, ನಾಯಿಗಳು, ಕೋತಿಗಳೆಲ್ಲ ಇಲ್ಲೇ ಓಡಾಡ್ತಾ ಇರ್ತವೆ. ಅಂದರೆ ನಾವು ವಿಶೇಷವಾಗಿ ಪ್ರಕೃತಿಯನ್ನೇ ಪೂಜೆ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಕ್ಷೇತ್ರ ಇದು.
ಸ್ಥಳೀಯ ರೈತರು ಸೌತೆಕಾಯಿಯ ದೊಡ್ಡ ಬೆಳೆಗಳನ್ನು ಕೊಯ್ಲು ಮಾಡಿ ಮೊದಲ ಸೌತೆಕಾಯಿಯ ಕೊಯ್ಲನ್ನು ಗಣಪತಿಗೆ ಅರ್ಪಿಸಿದರು. ಇಂದಿಗೂ ಇಲ್ಲಿ ಗಣೇಶನ ಪೂಜೆಯಲ್ಲಿ ಸೌತೆಕಾಯಿಯನ್ನು ಅರ್ಪಿಸಲಾಗುತ್ತದೆ. ಸೌತಡ್ಕದ ಪ್ರಸಿದ್ಧ ಪ್ರಸಾದವು ತುಂಬಾ ರುಚಿಕರವಾಗಿರುತ್ತದೆ. ಇದನ್ನು ಪ್ರತಿದಿನ ತಯಾರಿಸಲಾಗುತ್ತದೆ. ಈ ಪ್ರಸಾದವನ್ನು ನೀವು ದೇವಾಲಯದ ಕೌಂಟರ್ಗಳಲ್ಲಿ ಪಡೆಯಬಹುದು. ಇಲ್ಲಿ ನಡೆಸಲಾಗುವ ವಿಶೇಷ ಪೂಜೆಗಳಲ್ಲಿ ಮೂಡಪ್ಪ ಸೇವೆ ಅತ್ಯಂತ ಪ್ರಮುಖವಾದುದು. ದೇವಸ್ಥಾನದಲ್ಲಿ ಪ್ರತಿದಿನವೂ ಚಾಚು ತಪ್ಪದೆ ಗಣಹೋಮವನ್ನು ನಡೆಸಿಕೊಂಡು ಬರಲಾಗುತ್ತಿದೆ.
ಗಣಾಧ್ಯಕ್ಷಾಯ ಧೀಮಹಿ.
ಒಂಜಿ ಇಪ್ಪತ್ತು ವರ್ಷದ ಮಿತ್ತಾಂಡ್ ಇದು ಗೋಶಾಲೆ ಸ್ಥಾಪನೆ ಅದು. ಇತ್ತೆ ರೀ ಪ್ರೆಸೆಂಟ್ ಇನ್ನೂರ ಮೂವತ್ತು ಪೆತ್ತಲು ಬೋರಿಲು ಪೂರ ಸೇರ್ದುಲ್ಲ, ರಡ್ಡ್ ಗೋಣೆರುಲ್ಲ. ಕಸಾಯಿಖಾನೆಗೆ ಪೋಪುನಂಚಿನ ಪೆತ್ತಲೆನ್ ಬತ್ತು ರಕ್ಷಣೆ ಮಲ್ತುದು ಮೂಲು ಕೊಣಪೆರ್, ಅಂಚಿನ ಮೂಲು ಸಾಂಕೊಂದುಲ್ಲ ಇತ್ತೆ.
एकदन्ताय वक्रतुण्डाय गौरीतनयाय धीमहि।
ಪ್ರತಿ ವರ್ಷ ಮಾಘಶುದ್ಧ ಚೌತಿಯಂದು ಈ ದೇವಾಲಯದ ವಾರ್ಷಿಕ ಮಹೋತ್ಸವವನ್ನು ಆಚರಿಸಲಾಗುತ್ತದೆ.
गजदन्ताय वक्रतुण्डाय गौरीतनयाय धीमहि।
ಇದು ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ. ಗೌರಿ ಗಣೇಶ ಹಬ್ಬವನ್ನು ಆಚರಿಸುವುದರ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ಧಾರ್ಮಿಕ ಆಚಾರ ವಿಚಾರಗಳ ಕುರಿತು ತಿಳಿದುಕೊಳ್ಳೋಣ. ಕ್ಯಾಮರಾ ಪರ್ಸನ್ ಯೋಶಿತ್ ಬನ್ನೂರ್ ಜೊತೆ ಶುಭ್ರ ಪುತ್ರಕಳ, VIKASANA TV, Puttur.